ಧನ್ಯವಾದಗಳು ಇನ್ನು ಕಾರ್ಯಕ್ರಮದ ಪ್ರಥಮದಲ್ಲಿ ಶ್ರೀ ಆಯು ಖಾನ್ ಸಾಹೇಬರು ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತಾ ಇದಾರೆ ಅಧ್ಯಕ್ಷರು ಕರ್ನಾಟಕ ಅದಕ್ಕಿಂತ ಅದಕ್ಕಿಂತ ಪೂರ್ವದಲ್ಲಿ ಸ್ವಾಗತ ವೇದಿಕೆ ಮೇಲೆ ಆಸಿರಾದಂತಹ ಎಲ್ಲ ಅತಿಥಿ ಮಹೋನ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಶ್ರೀ ರುದ್ರೇಶ್ ಸರ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈಸೂರು ಎಲ್ಲರಿಗೂ ನಮಸ್ಕಾರ ಶುಭ ಸಂಜೆ ಈ ದಿನ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ ಬೆಳಗಾವಿ ಜಿಲ್ಲಾ ಪಂಚಾಯತ್ ಎಲ್ಲರ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೀವಿ ಇದಕ್ಕೆ ಮುಖ್ಯ ಅನಿವಾರಿಗಳು ಅಂದರೆ ನಮ್ಮ ಈ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವ್ರ ಜೊತೆ ಹೋದಾಗ ನಾವು ಕೇಳಿದಾಗ ಖಂಡಿತ ಮಾಡಿ ಅಂತೇಳಿ ನಿಗದಿ ಮಾಡಿಸಿ ಎಲ್ಲ ಸಹಕಾರಗಳಿದ್ದಾರೆ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಲೋಕೋಪಯೋಗಿ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸ್ವಾಗತವನ್ನು ಕೋರ್ತೀನಿ ಮಾನ್ಯ ಆರೀಫ್ ಖಾನ್ ಸಾಹೇಬರು ಅವರಿಗೆ ಸ್ವಾಗತ ಮಾಡಬೇಕು ಅಂತ ಕೇಳ್ತೀನಿ ಒಂದು ಜೋರದ ಚಪ್ಪಾಳೆ ಮುಖಾಂತರವಾಗಿ ಅದ್ಭುತವಾದಂತಹ ವಸ್ತು ಪ್ರದರ್ಶನಕ್ಕೆ ಚಾಲನೆ ನೀಡಿ ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಸಾಹೇಬರು ಆಗಮಿಸಿದ್ದಾರೆ ಅವರ ಜೊತೆಗೂಡಿ ನಮ್ಮ ಸುನಿಲ್ ನೆನ್ಮಣ್ಣ ಸರ್ ಅವರು ನಮ್ಮ ಈ ಭಾಗದ ಕೆ ಎಸ್ ಆರ್ ಟಿ ಸಿ ಉಪಾಧ್ಯಕ್ಷರಾಗಿದ್ದಾರೆ ಅವನು ಕೂಡ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್ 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 ಇಲ್ಲಿ ಸರ್ ಸರ್ ಮತ್ತೆ ನಮ್ಮ ಲಕ್ಷ್ಮಣರಾವ್ ಜಿಂಗ್ಲೆ ಸರ್ ಅವರು ಮಾನ್ಯ ಅಧ್ಯಕ್ಷ ನಗರಾಭಿವೃದ್ಧಿ ಪ್ರಾಧಿಕಾರ ಬೆಳಗಾವಿ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅವರು ಕೂಡ ನಾವು ಬೆಳಗಾವಿಗೆ ಬಂದಾಗ ಅವ್ರನ್ನ ಭೇಟಿಯಾದಾಗ ತುಂಬ ಸಹಕಾರ ನೀಡಿ ಈ ಒಂದು ಆಯೋಜನೆಗೆ ತುಂಬ ಸಹಕಾರ ನೀಡಿದ್ದಾರೆ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಮತ್ತೆ ನಮ್ಮ ರಾಹುಲ್ ಸಿಂಧೆ ಸಾಹೇಬರು ಐ ಎ ಎಸ್ ಸಿಇಒ ಸಾಹೇಬರು ಜಿಲ್ಲಾ ಪಂಚಾಯತ್ ಬೆಳಗಾವಿ ನಾವು ನಾವು ಪೇಟೆಗಾವಿ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ ಕೊಡ್ತಾ ಅವರು ಅವ್ರು ತುಂಬಾ ಸಹಕಾರ ನೀಡಿದ್ದಾರೆ ನಮ್ಮೆಲ್ಲಾ ಗವರ್ಮೆಂಟ್ ಸ್ಟಾಲ್ ಬರೋದಕ್ಕೆ ಅವರೇ ಕಾರಣ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬಾ ಸಪೋರ್ಟ್ ಮಾಡಿ ಅವರು ನಮಗೆ ಸಹಕಾರ ನೀಡಿದ್ರು ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೊಡ್ತಾ ಇದ್ದೀನಿ ದಯವಿಟ್ಟು ಒಂದು ಚೋರದ ಚಪ್ಪಳೆ ಬಹಳ ಒಂದು ವಿಶೇಷವಾದಂತ ಕಾರ್ಯಕ್ರಮ ಈ ಸಂದರ್ಭದಲ್ಲಿ ಹಾಗೂ ಡಾಕ್ಟರ್ ಗಿರೀಶ್ ಅವರು ಈ ಭಾಗದ ಸರ್ಜನ್ ಆಗಿದೆ ಡಾಕ್ಟರ್ ಅವರು ಕೂಡ ನಮ್ಮ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ ಅವರು ಕೂಡ ನಾನು ಸ್ವಾಗತವನ್ನ ಕೊಡ್ತಾ ಇದ್ದೀನಿ ನಮಗೆಲ್ಲ ತಿಳಿದಿರೋ ಹಾಗೆ ನಾವು ಕರ್ನಾಟಕ ವಸ್ತು ಪ್ರಶ್ನ ಪ್ರಾಧಿಕಾರದಿಂದ ಮೈಸೂರು ಭಾಗದಲ್ಲಿ ಮಾತ್ರ ಮಾಡ್ತಾಯಿದ್ರು ಈ ಭಾಗದಲ್ಲಿ ಮಾಡಬೇಕು ಅಂತ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರಾದ ಆಯುಕ್ ಕಾನ್ಸರ್ ತೀರ್ಮಾನ ಮಾಡಿ ಜಿಲ್ಲೆಗೆ ಬಂದು ಎಲ್ಲ ಮುಖಂಡರನ್ನ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ತುಂಬ ಸಹಕಾರ ಸಿಕ್ಕಿ ಸಣ್ಣ ಮಟ್ಟಿಗೆ ಇದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ತೋರ್ತಾ ಇದ್ದೀನಿ ಹಾಗೂ ಇಲ್ಲಿ ನಡೆದಿರುವಂತಹ ಎಲ್ಲ ಪತ್ರಿಕಾ ಮಿತ್ರರು ಅಧಿಕಾರಿ ಮಿತ್ರರುಗಳಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸ್ವಾಗ ಸಹಕಾರ ನೀಡಿದ್ದೀರಾ ಎಲ್ಲ ನನ್ನ ಪತ್ರಿಕಾ ಮಿತ್ರರು ಮತ್ತು ಅಧಿಕಾರಿ ಮಿತ್ರರು ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ಸ್ವಾಗತವನ್ನು ಕೊಡ್ತಾ ನಾನು ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ ಇಲ್ಲಿವರೆಗೆ ಬಹಳ ಅರ್ಥಪೂರ್ಣವಾಗಿ ವೇದಿಕೆ ಮೇಲೆ ಆಸ್ತರಾದಂತಹ ಎಲ್ಲ ಅತಿಥಿ ಮಹೋನ್ನತರನ್ನ ಸ್ವಾಗತವನ್ನು ಕೋರಿದಂತಹ ಶ್ರೀ ರುದ್ರೇಶ್ ಕೆ ಸರ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈಸೂರು ಅವರಿಗೆ ಧನ್ಯವಾದನ್ನ ಹೇಳ್ತಾ ಇನ್ನು ಪ್ರಾಸ್ತಾವಿಕ ನುಡಿಗಳನ್ನ ಮಾಡ್ತಾ ಇದಾರೆ ಶ್ರೀ ಅಯ್ಯೂಪ್ನಾ ಅಧ್ಯಕ್ಷರು ಕರ್ನಾಟಕ ಬಹಳ ವಿಶೇಷವಾಗಿ ಸ್ವಾಗತ ಶ್ರೀ ರುದ್ರೇಶ್ ಕೆ ಸರ್ ದಯವಿಟ್ಟು ಜೋರಾದ ಚಪ್ಪಾಳೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಮೈಸೂರು ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಶ್ರೀ ಆಯುಫ್ ಖಾನ್ ಸಾರ್ ಅವರು ಪ್ರೀತಿ ಪೂರ್ವಕವಾಗಿ ಒಂದು ಅಭಿಮಾನ ಪೂರ್ವಕವಾಗಿ ಸತ್ಕರಿಸ ಇನ್ನು ಆಯುಫ್ ಖಾನ್ ಸಾರ್ ಪ್ರಾಸ್ಥಮಿಕ ನುಡಿಗಳು ಸಂದರ್ಭದಲ್ಲಿ ಎಲ್ಲರಿಗೂ ನಮಸ್ಕಾರ ಈ ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಮ್ಮ ನಿಮ್ಮ ನಾಯಕರು ಲೋಪಯೋಗಿ ಮಂತ್ರಿಗಳು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ सतीीश जारकिहलि साहेब्रे बेगे अर्बन डवलपम्मेट अथारीटिया चेरर्मंथ लक्ष्मण साहेब्रे वेद उपस्थिति मुख्य मुख्य अतिथिगे बंद सुनील साहेब्रे वेद मुख्य अतिथि बंद गिरीश ಈ ಜಿಲ್ಲೆಯ ಸಿಒ ಸಿಇಒ ಆದ ರಾಹುಲ್ ರಾಹುಲ್ ಶಿಂದೆ ಅವರೇ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಸಿಒ ಆದಂತಹ ರುದ್ರೇಶ್ ಅವರೇ ವೇದಿಕೆಯಲ್ಲಿ ಉಪಸ್ಥಿತಿರುವ ಎಲ್ಲ ನನ್ನ ಸ್ನೇಹಿತರೆ ಮಾಧ್ಯಮ ಮಿತ್ರರೇ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ಬಹುಶಃ ಇವತ್ತು ಬೆಳಗಾವಿ ಜಿಲ್ಲೆಗೆ ಅತಿ ಸಂತೋಷವಾದ ದಿನ ಅಂದರೆ ತಪ್ಪಾಗಲಾಗದು ಅಂತ ನಾನದು ಈ ರೀತಿ ಭಾವಿಸಿ ಭಾವಿಸಿದೆ ಕರ್ನಾಟಕ ವಸ್ತು ಪ್ರದರ್ಶನ ವತಿಯಿಂದ ಮೈಸೂರು ನಗರದಲ್ಲಿ ರಾಜ ಮಹಾರಾಜರ ಕಾಲದಿಂದ ನೂರಾರು ವರ್ಷದಿಂದ ಒಂದು ಸಣ್ಣ ಜಾಗದಲ್ಲಿ ವಸ್ತು ಪ್ರದರ್ಶನಗಳು ಅಂದಿನ ಮಹಾರಾಜರುಗಳು ಮಾಡ್ಕೊಂಡು ಬರ್ತಾ ಇದೆ ಇದ್ದನ್ನು ಮುಂದುವರಿಸಿಕೊಂಡು ಬರ್ತಾ ಬರ್ತಾ ಮೈಸೂರು ನಗರದಲ್ಲೇ ಎಂಬತ್ತೈದು ಎಕರೆ ಜಾಗದಲ್ಲಿ ಟೂರಿಸಂ ಡಿಪಾರ್ಟ್ಮೆಂಟ್ ವತಿಯಿಂದ ವಸ್ತು ಪ್ರದರ್ಶನವನ್ನು ಹಸ್ತಾಂತರ ಮಾಡಿಕೊಂಡು ಕರ್ನಾಟಕ ವಸ್ತು ಪ್ರದರ್ಶನ